ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲು ದೊಡ್ಡದಾಗಿ ಕೆರೆ ನಿರ್ಮಿಸುವಂತೆ ರೈತರಿಂದ ನಾರಾಯಣ ಸ್ವಾಮಿ ಅವರಿಗೆ ಮನವಿ. ತಾಲೂಕನ್ನು ಸರ್ಕಾರವು ಬರಗಾಲ ಪ್ರದೇಶವೆಂದು ಘೋಷಣೆ ಮಾಡಿದ್ದು, ಇದರಿಂದ ಬೇಸಿಗೆ ಪ್ರಾರಂಭವಾಗುತ್ತಿದ್ದು ಜನಜಾನುವಾರುಗಳಿಗೆ ನೀರಿನ ಅಭಾವ ಉಂಟಾಗಿದ್ದು, ಇದರಿಂದ ಹೆಗ್ಗೇರೆ ಸಮೀಪ ಇರುವ ಸಣ್ಣ ಕೆರೆಯನ್ನ ದೊಡ್ಡ ಕೆರೆಯನ್ನಾಗಿ ನಿರ್ಮಾಣ ಮಾಡುವಂತೆ ಹೆಗ್ಗೇರೆ ಗ್ರಾಮದ ರೈತರು ಚಿತ್ರದುರ್ಗದ ಪ್ರವಾಸಿ ಮಂದಿರದ ಹತ್ತಿರ ಸಂಸದ ನಾರಾಯಣ ಸ್ವಾಮಿ ಅವರಿಗೆ ಮನವಿ ಸಲ್ಲಿಸಿದರು. ಚಳ್ಳಕೆರೆಯು ಅತಿ ಕಡಿಮೆ ಮಳೆ ಬೀಳುವ ಬಯಲು ಸೀಮೆ ಪ್ರದೇಶವಾಗಿದ್ದು, ಇದರಿಂದ ಹೆಗ್ಗೇರೆಯ ಪ್ರಕಾಶ್ ಸ್ಪಂಜ್ ಐರನ್ ಕಂಪನಿಯವರು ಸಣ್ಣ ಕೆರೆಯನ್ನ ನಿರ್ಮಿಸಿದ್ದು, 2022ರಲ್ಲಿ ಕೆರೆಯು ಭರ್ತಿಯಾಗಿದ್ದು, ಈ ವರ್ಷ ಮಳೆ ಬಾರದೆ ಬರಗಾಲಕ್ಕೆ ತುತ್ತಾಗಿದ್ದು, ಇದರಿಂದ ಕೆರೆಯ ನೀರು ಬತ್ತಿ ಹೋಗುತ್ತಿದ್ದು, ರೈತ ಬೋರ್ವೆಲ್ ಹಾಗೂ ಜಾನುವಾರುಗಳಿಗೆ ನೀರಿನ ಅಭಾವ ಉಂಟಾಗಿದೆ. ಇದರಿಂದ ಆದಷ್ಟು ಬೇಗ ದೊಡ್ಡ ಕೆರೆಯನ್ನಾಗಿ ನಿರ್ಮಾಣ ಮಾಡಿದರೆ ಮಳೆಗಾಲದಲ್ಲಿ ಮಳೆಯ ನೀರು ಶೇಖರಣೆಯಾಗಿ ನೀರು ತುಂಬಿದರೆ ರೈತರು ಬೋರ್ವೆಲ್ ಜನಜಾನುವಾರುಗಳಿಗೆ ಅನುಕೂಲವಾಗುತ್ತದೆ ಎಂದು ರೈತರ ಸಂಸದ ನಾರಾಯಣ ಸ್ವಾಮಿ ಅವರಿಗೆ ರಿಟೇಕ್ ರೈತರು ಸಂಸದ ನಾರಾಯಣ ಸ್ವಾಮಿ ಅವರಿಗೆ ಒತ್ತಾಯಿಸಿದ್ದಾರೆ. ಮನವಿ ಸ್ವೀಕರಿಸಿ ಮಾತನಾಡಿದ ಸಂಸದ ನಾರಾಯಣ ಸ್ವಾಮಿ ಅವರು, ಗ್ರಾಮೀಣ ಭಾಗಗಳಲ್ಲಿ ಜಾನುವಾರುಗಳಿಗೆ ರೈತರುಗಳಿಗೆ ನೀರಿನ ತೊಂದರೆ ಉಂಟಾಗಿದೆ. ಹಾಗಾಗಿ ಅಗತ್ಯ ಕ್ರಮ ವಹಿಸಲು ಜಿಲ್ಲಾಧಿಕಾರಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಹತ್ತಿರ ಮಾತುಕತೆ ನಡೆಸುತ್ತೇವೆ. 4-5 ಗ್ರಾಮಗಳ ರೈತರು ಬೋರ್ವೆಲ್ಗಳಿಗೆ ಜನಜಾನುವಾರುಗಳಿಗೆ ಅನುಕೂಲವಾಗುತ್ತದೆ ಎಂದರೆ ಆದಷ್ಟು ಬೇಗ ದೊಡ್ಡ ಕೆರೆಯನ್ನಾಗಿ ನಿರ್ಮಿಸಿ ಕೊಡಲು ಅನುಕೂಲ ಮಾಡುತ್ತೇವೆ ಎಂದು ರೈತರಿಗೆ ಭರವಸೆ ನೀಡಿದರು. ಮಾಧ್ಯಮದವರಿಗೆ ಮಾಹಿತಿ ನೀಡಿದ ರೈತ ದ್ಯಾಮಣ್ಣ, ಹೆಗ್ಗೇರೆ ಸಮೀಪ ಪ್ರಕಾಶ್ ಸ್ಪಂಜ್ ಐರನ್ ಕಂಪನಿಯವರು ಸಣ್ಣ ಕೆರೆಯನ್ನ ನಿರ್ಮಿಸಿದ್ದು, ಹೆಗ್ಗೇರೆ, ಕಾಪರಹಳ್ಳಿ, ಜಡೆಕುಂಟೆ, ಗೊಲ್ಲಹಳ್ಳಿ, ಹುಲಿಕುಂಟೆ, ಹೊಟ್ಟಜನ, ಕಪಿಲೆ ಗ್ರಾಮಗಳ ರೈತರಿಗೆ ಬಹಳ ಅನುಕೂಲವಾಗಿದೆ ಹಾಗೂ ಈ ವರ್ಷ ಬೋರ್ವೆಲ್ಗಳು ಸೇಫ್ ಆಗಿವೆ. ಇದರಿಂದ ಮಳೆ ನೀರು ಶೇಖರಣೆ ಮಾಡಲು ದೊಡ್ಡ ಕೆರೆ ನಿರ್ಮಿಸಿ ಕೊಡಲು ಸಂಸದರ ಹತ್ತಿರ ಮನವಿ ಮಾಡಿಕೊಂಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಎಸ್ಆರ್ ಕೆಂಚಪ್ಪ, ಅಪರಂಗಪ್ಪ ಕೆಂಚಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ನಾವು ನಾರಾಯಣ ಸ್ವಾಮಿ ಅವ್ರ ಹತ್ರ ಬಂದಿದ್ವಿ. ಅವ್ರ ಹತ್ರ ಬಂದು ಹೆಗ್ಗೆರೆ ಗ್ರಾಮದಲ್ಲಿ ಪ್ರಕಾಶ್ ಪಂಜರ ಕಂಪ್ನಿ ಒಳಗಡೆ ಒಂದು ಸಣ್ಣದೊಂದು ಎಂಥದ್ದು ಕೆರೆ ಮಾಡಿದ್ದಾರೆ. ಆ ಕೆರೆನ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿ ಹಿಂದೆಗಡೆ ಇರೋಂಥ ಬೋರ್ವೆಲ್ಗಳಿಗೆ ಶೇಪ್ ಆಗುತ್ತೆ, ಅವ್ರಿಗೆಲ್ಲರಿಗೂ ಅನುಕೂಲ ಆಗುತ್ತೆ, ಕುರಿ ಮೇಕೆಯವ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಅವ್ರ ಹತ್ರ ಮನವಿ ಮಾಡ್ಕೊಂಡಿದ್ವಿ. ಅವರು ಅದಕ್ಕೆ ಸಹಕರಿಸಿದ್ದಾರೆ.
ಸುತ್ತಮುತ್ತ ಹಳ್ಳಿ ಕಾಪಳ್ಳಿ, ಜಡಗುಂಟೆ, ಹುಲಿಕುಂಟೆ, ಮರುಕುಂಟೆ, ಹೆಗ್ಗೆರೆಗೆ, ಸಾಣಿಕೆರೆಗೆ ಜಲ ಉತ್ಪತ್ತಿ ಜಾಸ್ತಿ ಆಗುತ್ತೆ ಅಂತ ಅನುಕೂಲ ಆಗುತ್ತೆ ಅಂತ
ಗ್ರಾಮಗಳಿಗೆ ಅನುಕೂಲ ಆಗುತ್ತೆ, ದನ ಕರುಗಳಿಗೂ ನೀರಿನ ವ್ಯವಸ್ಥೆ ಆಗುತ್ತೆ.
ಹೌದೌದು, ಎಲ್ಲರಿಗೂ ಅನುಕೂಲ.
ಜಿಲ್ಲಾ ಮಂತ್ರಿಗಳಿಗೆ ಹೇಳಿದ್ದೀನಿ. ಈಗ DCನ ಮತ್ತು ಇನ್ಯಾರನ್ನ ACನ ಇಬ್ಬರನ್ನು ಬಾ ಅಂತ ಕರೆದಿದ್ದಾರೆ ಜಿಲ್ಲಾ ಮಂತ್ರಿಗಳು. ಅವರು ಈಗ ಅದೇ ಮೀಟಿಂಗಲ್ಲೂ ಮಾತಾಡ್ತೀನಿ. ಈಗಲೂ DC ಜಿಲ್ಲಾ ಮಂತ್ರಿಗಳು ಇಮಿಡಿಯೇಟ್ ಸದ್ ಮಾಡಬೇಕು, ಕ್ಲಿಯರ್ ಮಾಡಬೇಕು. ಅದರ್ವೈಸ್ ಸ್ಟೇಟ್ ಆಫೀಸರ್ ನಾನು ಈಗಲೇ 2 ಗಂಟೆ ಆದ್ಮೇಲೆ ಸ್ಟೇಟ್ ಆಫೀಸರ್ ಮಾತಾಡ್ತೀನಿ.
ಇನ್ನೊಂದು ಸರ್, ಇನ್ನೊಂದು ರೋಡ್
ಹೆಗ್ಗೆರೆ ಗ್ರಾಮದಿಂದ ಒಂದು ರೋಡ್ ಸರ್,
ಹುಲಿಕುಂಟಿಂದ
ಶಾಲಾ ಮಕ್ಳಿಗೆ ಭಾಳ ತೊಂದರೆ ಆಗಿದೆ ಸರ್. ಶಾಲಾ ಮಕ್ಳಿಗೆ ಭಾಳ ತೊಂದರೆ ಆಗಿದೆ. ಈಗ ಇಲ್ಲಿ ಅಡ್ಡಾಡಕ್ಕೆ ಬಸ್ ವ್ಯವಸ್ಥೆನೂ ಇಲ್ಲ, ಸ್ವಲ್ಪ ರಸ್ತೆ ವ್ಯವಸ್ಥೆನೂ ಇಲ್ಲ. ಅದನ್ನು ಸ್ವಲ್ಪ ಇದು ಮಾಡ್ಕೊಡ್ಬೇಕು.
ಬಾರ್ಡರ್ ಇದೆ ಸರ್. ಹಂಗಾಗಿ ಯಾವ ಗ್ರಾಮ ಯಾವ
ಯಾರು ತಾಳ್ತಿಲ್ಲ.
ಚಳ್ಳಕೆರೆ ಹಿರಿಯೂರು ಎರಡು ಬಾರ್ಡರ್ದಲ್ಲಿದೆ ಸರ್.